ಶಿಕ್ಷಣವೆಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವನು ಘರ್ಜಿಸಲೇಬೇಕು ಎಂಬ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಾತು ಕಾರ್ಯರೂಪಕ್ಕೆ ಬರಬೇಕಾದರೆ ಇಂದಿನ ವಿದ್ಯಾರ್ಥಿಗಳು ಹೆಚ್ಚು ಕ್ರಿಯಾತ್ಮಕವಾಗಿರಬೇಕು ಹಾಗೂ ಪ್ರಯತ್ನಶೀಲರಾಗಿರಬೇಕು ಎಂದು ಕೆಸರಟ್ಟಿಯ ಶಂಕರಲಿಂಗ ಮಠದ ಬಾಲ ತಪಸ್ವಿ ಸೋಮಲಿಂಗ ಮಹಾರಾಜರು ಕೆಸರಟ್ಟಿ ಗ್ರಾಮದ ಶಿವಶಂಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಕೊಂಡಗೋಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕ್ಲಸ್ಟರಿನ ಸಮೂಹ ಸಂಪನ್ಮೂಲ ವ್ಯಕ್ತಿ ಎಂಎನ್ ಒಡೆಯರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಸೋಲು ಗೆಲುವನ್ನ ಸಮಾನ ಮನೋಭಾವದಿಂದ ಸ್ವೀಕರಿಸಬೇಕು, ನಿರ್ಣಾಯಕರು ನಿಷ್ಪಕ್ಷವಾದ ನಿರ್ಣಯವನ್ನ ನೀಡಬೇಕು ಎಂದರು. ನಿವೃತ್ತ ಪ್ರೌಢಶಾಲಾ ಶಿಕ್ಷಕರಾದ ಕೆಎಸ್ ಹಿರೇಕುರುಬರ ಗುರುಗಳು ಭಾಗವಹಿಸಿದ್ರು. ಕೊಂಡಗುಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದಾವಲಬಿ ಸೋಲಾಪುರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯತ್ ಸದಸ್ಯರಾದ ಪಾರ್ವತಿ ಚೌಹಾಣ, ಸ್ಥಳೀಯ ಶಾಲೆಯ ಮುಖ್ಯ ಗುರುಮಾತೆ ಮಧುಮತಿ ತೋಟದ್, ಬಿಡಿ ಮುಲ್ಲಾ, ಶಂಕರ್ರಾವ್ ಕುಲಕರ್ಣಿ, ಚಂದು ನಾಯಕ್, ಜಿಬಿ ಹೊಕ್ಕುಂಡಿ, ಎಸ್ಎಸ್ ಕುಂಬಾರ್, ಶೈಲಾ ಕೆಂಭಾವಿ, ಜೆಎಸ್ ಸಿಂಧಗಿ, ಮಹಾಂತೇಶ್ ಮಮದಾಪುರ್, ರಾಜು ನಾಯಕ್, ಎಸ್ಎಸ್ ಹಾದಿಮನಿ, ಬಾಬುರಾವ್ ಬಿರಾದರ್ ಸೇರಿದಂತೆ ಕೊಂಡಗೋಳಿ ಕ್ಲಸ್ಟರ್ನ ವಿವಿಧ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಮಕ್ಕಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.